ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಿ. ನಾವು ಈ ನಿಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಜೊತೆಗೆ, ಯಾಕೆ ಅಂತಂದರೆ ಎಲ್ಲ ರಾಜಕೀಯ ಪಕ್ಷಗಳಕ್ಕೂ ಒತ್ತಡ ಆಗ್ತಾ ಇರೋದ್ರಿಂದ ಈಗಾಗಲೇ ನಮಗೆ ಜನತಾ ಪಕ್ಷದಲ್ಲಾಗಲಿ ಮತ್ತು BJPಯಲ್ಲಾಗಲಿ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ MLC. ಆದರೆ ಕಾಂಗ್ರೆಸ್ಸಲ್ಲಿ ಇಲ್ಲಿವರೆಗೂ ನಮಗೆ ಒಂದು MLC ಕೊಟ್ಟಿಲ್ಲ. ಹಂಗಾಗಿ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar sir ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀರಿ, ನಮಗೊಂದು MLC ಸ್ಥಾನವನ್ನು ನಮ್ಮ ಮಡಿವಾಳರಿಗೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ಸರ್, ಮನವಿ ಕೊಟ್ಟಿದ್ದೀರಾ ಈ ಬಗ್ಗೆ?
ಈಗಾಗಲೇ ನಾವು ಕಳೆದ 2 ದಿವಸದಲ್ಲೇ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ ಇದ್ರ ಬಗ್ಗೆ.
ಏನು ಹೇಳಿದ್ರು ಸರ್?
ಇದ್ರ ನಾವು ನಮ್ಮ ಮಡಿವಾಳರಲ್ಲಿ ಯಾರಾದರೂ ನಿಮ್ಮ ಪಕ್ಷದಲ್ಲಿ ಗುರುತು ಕೆಲಸ ಮಾಡಿರೋಂಥವ್ರನ್ನ ಹುಡುಕಿ ನೀವೇ ಮಾಡಿ ಅಂತೇಳಿ ನಾವು ಕೊಟ್ಟಿದ್ದೀವಿ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಸಿ. ನಂಜಪ್ಪ ಅಂತ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರು.
ಈ ರಾಜ್ಯದಲ್ಲಿ ಮಡಿವಾಳ ಜನಾಂಗ ಸುಮಾರು 10 ಲಕ್ಷದಷ್ಟಿದೆ.
ಮತ್ತು
10 ಲಕ್ಷ ಜನ ಇದ್ದಾರೆ ಅಂತ ಅಂದರೆ ಒಂದು 4 ಜನ MLA ಆದರೂ ಕನಿಷ್ಠ ಇರಬೇಕು. ಕನಿಷ್ಠ ಈಗ 2.5 ಲಕ್ಷಕ್ಕೆ ಒಂದೊಂದು MLA ಮಾಡ್ತಾರೆ, ತಮಗೆಲ್ಲ ಗೊತ್ತಿದ್ದ ವಿಚಾರ. 10 ಲಕ್ಷ ಇದ್ದರೂ ಕೂಡ ವಿಧಾನ ಪರಿಷತ್ನಲ್ಲಾಗಲಿ ವಿಧಾನಸಭೆಯಲ್ಲಾಗಲಿ ಒಬ್ಬ ಮಡಿವಾಳ ರೆಪ್ರೆಸೆಂಟೇಷನ್ ಇಲ್ಲ ಅಂತ ಅಂದರೆ ನಮ್ಮ ಸಮಸ್ಯೆಗಳನ್ನ ಯಾವ ರೀತಿ ಸರ್ಕಾರ ಕೇಳ್ಕೊಬೇಕು? ಲಾಸ್ಟ್ ಟೈಮು ತರೀಕೆರೆಯಲ್ಲಿ ನಮಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದರು ಗೋಪಿಕೃಷ್ಣನ್ಗೆ, ಕೊಟ್ಟೆ ಕೊಡ್ತೀವಿ ಕಾಂಗ್ರೆಸ್ಸಿಂದ ಅಂತೇಳಿ. ಆದರೆ ಎಲೆಕ್ಷನ್ ಹತ್ರ ಬಂದ ತಕ್ಷಣ ನಮಗೆ ಟಿಕೆಟ್ ಇಲ್ದಂಗೆ ಮಾಡ್ತಾರೆ. ಯಾಕೆ ಅಂತ ಅಂದರೆ ಅದು ಬೇರೆ ಬೇರೆ ಕಾರಣಗಳಿರ್ತವೆ. ಮೊದಲೇ ಇರ್ತಾರೆ, ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದರು. ನಾವು ತುಮಕೂರಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಿದ್ವು. ಆಗ ಸಿದ್ದರಾಮಯ್ಯನವರು ಮತ್ತು ಎಲ್ಲ ಲೀಡ್ರುಗಳು ಬಂದು ನಿಮ್ಮ ಜನಾಂಗಕ್ಕೆ ಒಂದು ರೆಪ್ರೆಸೆಂಟೇಷನ್ ಗ್ಯಾರಂಟಿ ಕೊಟ್ಟೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬಟ್ ಎಲೆಕ್ಷನ್ ಬಂದ ಟೈಮ್ನಾಗೆ ಅವ್ರಿಗೆ ಟಿಕೆಟ್ ಸಿಗಲಿಲ್ಲ. ಅವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ಖಂಡಿತವಾಗಿಯೂ ಕೂಡ MLAನೂ ಆಗೋರು, ಏನೋ ಒಂದು ಆಗೋದು. ಈ ಜನಾಂಗಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ತಾರೆ. ಅರ್ಹತೆ ಇದ್ದರೂ ಕೂಡ ಅವರು ಲಾಸ್ಟ್ 2 ಎಲೆಕ್ಷನ್ಸಲ್ಲಿ ಭಾಳ ಕಡಿಮೆ ಅಂತರದಿಂದ ಸೋತಿದ್ರು. ಫಸ್ಟು ಸೋತಾಗ ಅವರು 1000 ಓಟಲ್ಲಿ ಸೋತಿದ್ರು ಇಂಡಿಪೆಂಡೆಂಟ್ ಆಗಿ.
1000 ಓಟು ಇಂಡಿಪೆಂಡೆಂಟ್.
ಅವ್ರಿಗೆ ಕೊಟ್ಟಿದ್ರೆ ಖಂಡಿತವಾಗಿ ಬಂದೇ ಬರೋರು. ಈ ರೀತಿ ಈ ರಾಜಕೀಯ ಪಕ್ಷಗಳು ಏನು ಮಾಡ್ತಾ ಇದ್ದಾವೆ ಅಂತ ಅಂದರೆ ಅವರು ಬರೀ ರಾಜಕೀಯ ಆಟನೇ ಆಡ್ತಾರೆ. ಈಗ ಅತ್ಯಂತ ಹಿಂದುಳಿದವರಿಗೆ ನಾವು ಮುಂದೆ ತರಬೇಕು ಅನ್ನೋ ಮನೋಭಾವನೆ ಅವರಲ್ಲಿ ಖಂಡಿತವಾಗಿಯೂ ಕೂಡ ಇಲ್ಲ.
ಪ್ರಕಾಶ್
ಅವರು ಯಾವ ರೀತಿ ಮಾಡ್ತಾರೆ ಅಂತ ಅಂದರೆ ನಮಗೆ ಆಸೆ ತೋರಿಸ್ತಾರೆ, ನಮಗೆ ಏನು ಮಾಡೋದಿಲ್ಲ. ಸೊ ಆದ್ದರಿಂದ
ಅವ್ರಿಗೆ ಸರ್, ಪಕ್ಷಗಳು ವಿಶ್ವಾಸ ತಗೊಂಡಿದ್ದಾರೆ ಜನಾಂಗದವ್ರನ್ನ.
ಹೌದು ನೋಡಿ, ಕಾಂಗ್ರೆಸ್ ಬಗ್ಗೆ ನಮಗೆ ನಮ್ಮ ಜನಾಂಗದವರು ಸಾಂಪ್ರದಾಯಿಕವಾಗಿ ಮೊದಲಿಂದಲೂ ಕೂಡ ವೋಟ್ ಮಾಡ್ಕೊಂಡೇ ಬಂದಿದ್ದಾರೆ ಅವರು. ಈ ವೋಟ್ಗಳೆಲ್ಲ ಹೋಗೋದು ಕಾಂಗ್ರೆಸ್ಗೆ, BJP ಖಂಡಿತ ಹೋಗೋದಿಲ್ಲ ಅವರು. ಆದರೂ ಕೂಡ ನಮ್ಮ ಹತ್ರ ವೋಟ್ ತಗೊತಾರೆ, ನಮಗೇನು ಒಂದು ಪೈಸದ್ದಕ್ಕೆ ಸಹಕಾರ ನೀಡಲ್ಲ. ಸೊ ಆದ್ದರಿಂದ ನಾನು ಸರ್ಕಾರಕ್ಕೆ ಆಗ್ರಹಿಸೋದಿಷ್ಟೇ, ಮಡಿವಾಳ ಜನಾಂಗಕ್ಕೆ ನೀವು ಖಂಡಿತವಾಗಿಯೂ ಕೂಡ ನೀವು ಈಗ ಅಕಸ್ಮಾತಾಗಿ ನಿಮಗೆ MLC ಕೊಡೋಕ್ಕಾಗದೇ ಇದ್ರೂ ನಾಮಕರಣದಲ್ಲಾದ್ರೂ ಒಂದು 3-4 ತಿಂಗಳು ಹೋದ್ಮೇಲೆ ಒಂದು ನಾಮಕರಣ ಬರುತ್ತೆ, ಆಗಲಾದರೂ ನಾಮನಿರ್ದೇಶನ ಮಾಡಬೇಕು ಅಂತ ಹೇಳ್ಬಿಟ್ಟು ಆಗ್ರಹ ಪಡಿಸ್ತೀವಿ.